ವಿಶ್ವದ ಅತಿ ಎತ್ತರದ ಚೆನಾಬ್ ರೈಲ್ವೆ ಸೇತುವೆಯ ನಿರ್ಮಾಣಕ್ಕಾಗಿ 17 ವರ್ಷಗಳ ಕಾಲ ಬೆಂಗಳೂರು ಮೂಲದ ಎಂಜಿನಿಯರ್ ಜಿ ಮಾಧವಿಲತಾ ಅವರು ಶ್ರಮಿಸಿದ್ದಾರೆ. ಸೇತುವೆಯು ನೂರಾರು ವರ್ಷ ಸ್ಥಿರವಾಗಿ ನಿಲ್ಲಲು ಅಗತ್ಯವಾಗಿದ್ದ ಕಣಿವೆಯ ಇಳಿಜಾರಿನಲ್ಲಿ ಸೇತುವೆಯ ದೃಢ ಅಡಿಪಾಯ ನಿರ್ಮಿಸುವಲ್ಲಿ ಬೆಂಗಳೂರಿನ ಐಐಎಸ್ಸಿಯ ಸಿವಿಲ್ ಎಂಜಿನಿಯರಿಂಗ್ ವಿಭಾಗದ ಪ್ರಾಧ್ಯಾಪಕಿ ಹಾಗೂ ರಾಕ್ ಎಂಜಿನಿಯರಿಂಗ್ ತಜ್ಞೆ ಮಾಧವಿಯವರು ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಪ್ರದೇಶದಲ್ಲಿನ ಶಿಲೆಗಳ ಅಧ್ಯಯನ ನಡೆಸಿದ್ದ ಮಾಧವಿ ಮತ್ತು ತಂಡಕ್ಕೆ ಇಳಿಜಾರಿನಲ್ಲಿ ಸೇತುವೆ ನಿರ್ಮಾಣ ಮಾಡಬೇಕಿದ್ದ ದೊಡ್ಡ ಸವಾಲು ಎದುರಾಗಿತ್ತು. ಆದಾಗ್ಯೂ ಶಿಲೆಗಳು ಉಕ್ಕಿನ ರಾಡ್ಗಳೊಂದಿಗೆ ನಿಖರವಾಗಿ ಕಾಂಕ್ರೀಟ್ ಗ್ರೌಟಿಂಗ್ ಮಾಡುವ ಮೂಲಕ ಸವಾಲನ್ನು ಈ ತಂಡ ಎದುರಿಸಿತು. ಈ ಚೆನಾಬ್ ಸೇತುವೆಯನ್ನು ಜೂನ್ 6ರಂದು ಪ್ರಧಾನಿ ಮೋದಿ ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಜಮ್ಮು ಕಾಶ್ಮೀರ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಈ ಸೇತುವೆಯ ಮಹತ್ವದ ಬಗ್ಗೆ ಮಾಜಿ ದಿವಂಗತ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿಯವರನ್ನು ಸ್ಮರಿಸಿಕೊಂಡರು. 1983ರಲ್ಲಿಯೇ ಈ ಸೇತುವೆಯನ್ನು ನಿರ್ಮಿಸಬೇಕೆಂದು.